ನಿರಂತರವಾಗಿ ಸರಿಸುಮಾರು ನಿನ್ನೆಯ ಸಂಜೆ ಹದಿನಾಲ್ಕು ಫೆಬ್ರವರಿ ಶುಭ ಸಂಜೆಯ ಸಮಯ ಏಳು ಗಂಟೆಯಿಂದ ಹಿಡಿದು ಈ ನಿರಂತರವಾಗಿ ಹದಿನೈದನೇ ತಾರೀಕು ರವಿವಾರದ ಕಡೆಗೆ ಮುಖವನ್ನು ಮಾಡಿದ್ರೆ ಪಂದ್ಯಾಟ. ಸರಿಸುಮಾರು time the time will be moving to four twenty, ನಾಲ್ಕು ಇಪ್ಪತ್ತಾಗ್ತಾ ಇದೆ. ಈ ನಾಲ್ಕು ಇಪ್ಪತ್ತುವರೆಗೂ ಕೂಡ ಈ ಭಾಗದಲ್ಲಿ ಈ ಒಂದು ಅಚ್ಚುಮೆಚ್ಚಿನ ಕಬಡ್ಡಿಯ ಪಂದ್ಯಾಟದಲ್ಲಿ ವೀಕ್ಷಣೆಗೆ ಆಗಮಿಸತಕ್ಕಂತ ನನ್ನ ಪ್ರೀತಿಯ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ಕೊಳ್ತಾ ಇದ್ದೇವೆ. ಹಾಗೆ ಕೆಲವರಂತೂ ನಿದ್ರೆಯಲ್ಲಿ ಹೋಗಿದ್ದಾರೆ ಬಿಡಿ, ಜಾರಿದ್ದಾರೆ. ಎಸ್, ಹಾಗೇನೆ ಮತ್ತೆ ಪಂದ್ಯಾಟ ಮುನ್ನಡೆಕೆಯನ್ನು ಸಾಧಿಸಿಕೊಂಡಿದ್ದೀವಿ. ಕಲ್ವೆ ಸರ್, ನಿಮ್ ಟೈಮ್ ಸರಿ ಇಲ್ಲ, ನಾಲ್ಕು ಇಪ್ಪತ್ತಾಗಿದೆ ಅಲ್ಲಿ. The time is four forty eight, ನಾಲ್ಕು ಗಂಟೆ ನಲವತ್ತ ಎಂಟು ನಿಮಿಷ ಆಗಿದೆ. Yes, two point two points ತುಳಸಾಣಿಯ ತಂಡಕ್ಕೆ. ಹಾ, ಓಕೆ, ತುಳಸಾಣಿಯ ತಂಡಕ್ಕೆ. ಆ ಆ ಆ ಆ two one in favour of Tulasani A. Kamalu, ಗಾಳಿಯಲ್ಲಿ ಕಮಲು. ಆ ಎಸ್, ಇನ್ನೊಂದು ಅಂಕದ ಜೋಡಣೆ. Three one in favour of Tulasani. ಮೂರು ಒಂದು, ಮೂರು ಒಂದರ ಪಂದ್ಯಾಟವನ್ನು ನೋಡ್ತಾ ಇದ್ದಾವೆ. ಈ ಪಂದ್ಯದ ತರುವಾಯ ಮುಂದಿನ ಪಂದ್ಯಾಟಕ್ಕೆ ಕರೆಯನ್ನು ರವಾನಿಸ್ಕೊಳ್ತಾ ಇದ್ದೇವೆ. ಆಟಗಾರರು ಬನ್ನಿ, ತಂಡಗಳು ಬನ್ನಿ, ಎಲ್ಲಿದ್ದೀರಾ? Shivaji Mankipura U N B A ತಂಡಗಳು ಬನ್ನಿ. ಮುಂದಿನ ಪಂದ್ಯಾಟಕ್ಕಾಗಿ ತಮ್ಮನ್ನ ಆಮಂತ್ರಿಸಿಕೊಂಡಿದ್ದೇವೆ. ದಯವಿಟ್ಟು ಆದಷ್ಟು ಬೇಗನೆ ಪ್ರವೇಶ ದ್ವಾರದ ಬಳಿ ಬರುವಂತೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ವಿಶ್ರಾಂತಿಯ ಕೋರಿಕೆಯಲ್ಲಿ ಎಸ್, ಇಲ್ಲಿ ಕಮಲು ಕಮಲು ಕಮಲು. ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ ಎಸ್, ನಮ್ಮ ಜಡಗೇಶ್ವರ ಮರಾಠಿ ಯುವಕ ಮಂಡಲದ ಸದಸ್ಯರು ಎಲ್ಲಿದ್ದಾರೆ? ಕೇವಲ ನಾಲ್ಕರಿಂದ ಐದು ಜನ ಮಾತ್ರ ಕಾಣ್ತಾ ಇದ್ದಾರೆ. ಉಳಿದವರು ಯುವಕ ಮಂಡಲ ಸದಸ್ಯರು ಎಲ್ಲಿ? ಆ ಮ್ಯಾಟ್ ಅಲ್ಲಿ ನೋಡಿ, ಅಲ್ಲಲ್ಲಿ ನೀರು ಬೀಳ್ತಾ ಇದೆ. ದಯವಿಟ್ಟು ಅದನ್ನ ಒರೆಸ್ಬೇಕು, ಅದನ್ನ ಕ್ಲೀನ್ ಮಾಡಬೇಕು. ಅಲ್ಲಿ ಗಿರೀಶ್, ಟುಡಚ್, ವಿಶ್ರಾಂತಿಯ ಕೋರಿಕೆ. Five one Kalbe. Six one in favour of Tulasani. ಮತ್ತೆ ಕಮಲು, ರವಿ, ರವಿ, ಆದರೆ ಎಡವಿಕೆಗಾಗಿ ಪ್ರಯತ್ನಗಳು ಅಲ್ಲಿ ಸಾಗಿತು. ಸೆಕೆಂಡ್ಗಳು ಕುಳಿತಾ ಇವೆ. ಹೋರಾಟಗಳು ಕೂಡ ನಿರಂತರವಾಗಿ ಸಾಗಿ ಬರ್ತಾ ಇದೆ. ಮಧ್ಯಂತರ ವಿರಾಮ್ ಬಿ ಎ ಶಿವಾಜಿ ಮಂಕಿಪುರ ಮತ್ತು ಯು ಎನ್ ಬಿ ಎ ತಂಡಗಳು ಮುಂದಿನ ಪಂದ್ಯಾಟಕ್ಕಾಗಿ ಪ್ರವೇಶ ದ್ವಾರದ ಬಳಿ ಆಗಮಿಸಿಕೊಳ್ಳಿ. ಆರು ಒಂದು ಮುನ್ನಡೆಯಲ್ಲಿ ತುಳಸಾಣಿ, ತುಳಸಾಣಿ ಮುನ್ನಡೆಯಲ್ಲಿ. ಎಸ್ ಅನಂತ್ ದಾಳಿಯಲ್ಲಿ Ananth. Yes, one point seven one, ಏಳು ಒಂದು ಕಲ್ವೆ. ಎಸ್ ರವಿ ಅಂತಿಮ ಆಟಗಾರ. Yes, raider out, then all out. Point is ten one, ಹತ್ತು ಒಂದು. ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ. ಒನ್ ಸೈಡೆಡ್ ಮ್ಯಾಚ್ ಇದು.
Ten one in favour of Tulusani. ಮೊದಲ ಹಂತದ ಮೊದಲ ಪಂದ್ಯಾಟದಲ್ಲಿ ಎದುರಾಳಿಯ ಅರೆ ಶಿರೂರ್ ತಂಡವನ್ನ ಸೋಲಿಸಿ ಬಂದಿರುವಂತಹ ತಂಡ ಇದು ಕಲ್ವೆ ತಂಡ. ಆದರೆ ಇಲ್ಲಿ ತುಳುಸಾಣಿ ವಿರುದ್ಧಾರ್ಥಕವಾಗಿ ಏಕಮುಖವಾಗಿ ಪಂದ್ಯಾಟವನ್ನ ನೋಡ್ತಾ ಇದೆ. ಹತ್ತು ಒಂದರಲ್ಲಿದೆ ಬೃಹತ್ ಅಂಕಗಳ ಮುನ್ನಡೆಯಲ್ಲಿ ತುಳುಸಾಣಿಯ ತಂಡ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. ಇಲ್ಲಿಂದ ಕಮ್ ಬ್ಯಾಕ್ ಮಾಡಬೇಕಾದ್ರೆ ಪ್ರತಿ ರೈಡಲ್ಲೂ ಕೂಡ ಒನ್ ಟೂ ಪಾಯಿಂಟ್ಸ್ ಅನ್ನ ಪಡಿಕೊಳ್ಬೇಕು. ಬಟ್ ಬಟ್ ಬೋತ್ ಎರಡು ತಂಡಕ್ಕೂ eleven two in favour of Tulusani. Eleven two. Ananta ಈಗ ಫೈನಲ್ ಪಂದ್ಯದ ಬಳಿಕ ವೇದಿಕೆಯಲ್ಲಿ ಸಮಾರಂಭ ಸಮಾರೋಪ ಕಾರ್ಯಕ್ರಮ ಸಾಗ್ತದೆ. ಆ ನಿಟ್ಟಿನಲ್ಲಿ best all rounder, man of the series, best defender, best raider. ಇದು ಮ್ಯಾನ್ ಆಫ್ the series ಯಾಕಂತ ಗೊತ್ತಿಲ್ಲ. ಥರ್ಡ್ ರೈಟ್, ಥರ್ಡ್ ರೈಟ್. ಕೆಲವೇ ಕೆಲವು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಎರಡು ನಿಮಿಷದ ಕಡಿಮೆ ಅವಧಿ ಅಂದ್ರೆ ಲೆಕ್ಕಾಚಾರ ಮಾಡಿದ್ರೆ ನೂರ ಇಪ್ಪತ್ತು ಸೆಕೆಂಡ್ಗಳಿಗಿಂತ ಕಡಿಮೆ ಅವಧಿ. ಎಸ್, ಒನ್ ಬ್ರಿಲಿಯಂಟ್ ಪಾಯಿಂಟ್. ಹದಿಮೂರು ಎರಡು. ಮತ್ತೆ ಕಳವೆ ಕಲವೆ ಏಕಮುಖವಾಗಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಬೃಹತ್ ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ತುಳುಸಾಣಿ. ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆಯೊಂದಿಗೆ ಕಮಲು ಕಮಲು. ಕೊನೆಯ ನಿಮಿಷದ ಆಟ.